ಕನಕಪುರ ನಗರಸಭೆಯು ಜನಸಾಮಾನ್ಯರ ಬಳಿ ಸರ್ಕಾರದ ಸೇವೆಯನ್ನು ತಲುಪಿಸುವ ನಿಟ್ಟಿನಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ಈ ಆಸ್ತಿ ಆಂದೋಲನವನ್ನು ಕಳೆದ 3 ದಿನಗಳಿಂದ ನಗರದ ಕೋಟೆಯ ಶ್ರೀ ಕಿಲ್ಲೆ ರಂಗನಾಥ ಸ್ವಾಮಿ ದೇವಾಲಯದ ಬಳಿ ಹಮ್ಮಿಕೊಳ್ಳಲಾಗಿತ್ತು ಎಂದು ನಗರಸಭಾ ಆಯುಕ್ತ ಎಂ ಮಹಾದೇವು ತಿಳಿಸಿದ್ದಾರೆ. ನಗರಸಭಾ ವ್ಯಾಪ್ತಿಗೆ ಬರುವ 2ನೇ ವಾರ್ಡಿನ ಮತ್ತು 3ನೇ ವಾರ್ಡು ಮತ್ತು 4ನೇ ವಾರ್ಡಿಗೆ ಸಂಬಂಧಿಸಿದ ಆಸ್ತಿಗಳ ಸಕ್ರಮಗೊಳಿಸುವ ನಿಟ್ಟಿನಲ್ಲಿ ಪ್ರತಿ ವಾರ್ಡಿನ ಆಸ್ತಿಗಳನ್ನು ಸಕ್ರಮಗೊಳಿಸುವ ನಿಟ್ಟಿನ ಈ ಕಾರ್ಯಕ್ರಮ ಇದಾಗಿದೆ ಎಂದು ಹೇಳಿದರು. ಈ ನಿಟ್ಟಿನಲ್ಲಿ ನಮ್ಮ ನಗರಸಭೆಯ ಕಂದಾಯ ವಿಭಾಗದ ಎಲ್ಲ ಸಿಬ್ಬಂದಿಗಳೊಟ್ಟಿಗೆ ಕಳೆದ 3 ದಿನಗಳಿಂದ ಆಸ್ತಿಗಳ ನೋಂದಾವಣಿ ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದರು. ಮಳಗಾಳು, ಕೋಟೆ, ಕೆಳಗಲಕೋಟೆ, ಹಲಸಿನ ಮರದೊಡ್ಡಿ ವಾರ್ಡಿನ ಎಲ್ಲ ಆಸ್ತಿಗಳನ್ನು ಕಂಪ್ಯೂಟರೀಕರಣಗೊಳಿಸುವ ನಿಟ್ಟಿನಲ್ಲಿ ಆಯಾಯ ವಾರ್ಡಿನ ಸದಸ್ಯರು ತಮ್ಮ ತಮ್ಮ ವಾರ್ಡಿನ ನಾಗರಿಕರ ಆಸ್ತಿಯನ್ನು ಈ ಆಸ್ತಿ ವ್ಯಾಪ್ತಿಗೆ ತಂದಿರುವುದಕ್ಕೆ ಈ ವಾರ್ಡಿನ ಜನರಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ನಗರಸಭಾ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಉಪಾಧ್ಯಕ್ಷರಾದ ಸೈಯದ್ ಸಾದಿಕ್, ಮಾಜಿ ಅಧ್ಯಕ್ಷರಾದ ಕಿರಣ್, ನಗರಸಭಾ ಸದಸ್ಯರಾದ ಹೇಮಾರಾಜು, ವಿಜಯಕುಮಾರ್, ಮಳಗಾಳ್ ಕಾಂತರಾಜು, ನಗರಸಭಾ ಸದಸ್ಯರಾದ ನಾಗರಾಜು, ಕಾಂಗ್ರೆಸ್ ಮುಖಂಡರಾದ ಮುಕುಂದರಾವ್, ರಾಘವೇಂದ್ರ, ಶಿವಣ್ಣ ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಾವು ಸರ್ಕಾರದ ಯೋಜನೆಗಳು ಅವ್ರ ಮನೆಗೆ ಬಂದಾಗ ಜನಗಳು ಬರ್ತಾರೆ ಅಂತಂದ್ರೆ, ಇದರಿಂದ ಏನೋ ಉಪಯೋಗ ಇದೆ, ಅದಕ್ಕೆ ಬಂದಿದ್ದಾರೆ ಅಂತ.
ಕಳೆದ 3 ದಿನಗಳಿಂದ 70ಕ್ಕೂ ಹೆಚ್ಚು ಖಾತೆಗಳನ್ನು ಈ ಆಸ್ತಿಯಡಿ ತರಲಾಯಿತು.
ಹಿಂದಿನಿಂದಲೂ ಉದಾಹರಣೆಗೆ ಅವಾಗ ಶೌಚಾಲಯ ಕೊಡ್ತೀವಿ ಮನೆ ಮನೆಗೆ, ಈಗಲೂ ಆಗಿದೆ.
ಇದರಿಂದ ಜನಸಾಮಾನ್ಯರು ತಮ್ಮ ಆಸ್ತಿಗಳನ್ನು ಡಿಜಿಟಲೀಕರಣ ವ್ಯಾಪ್ತಿಗೆ ತರಲು ಹರಸಾಹಸ ಮಾಡುವುದು ತಪ್ಪಿದಂತಾಯಿತು.
ಶೌಚಾಲಯ ಕಟ್ಸ್ಕೊಳ್ಳಿ ಅಂದ್ರೆ ಅವ್ರಿಗೆ ಏನೋ ಲಾಭ ಇದೆ, ಅದಕ್ಕೆ ಶೌಚಾಲಯ ಕಟ್ಸ್ಕೊಳ್ಳಿ ಕಟ್ಸ್ಕೊಳ್ಳಿ ಅಂತ ಬಂದವ್ರೆ. ಆ ಥರ ಯೋಚನೆ ಮಾಡೋರು ಜಾಸ್ತಿ. ಹಾಗಾಗಿ ನಾವು ನಮ್ಮ ಕಚೇರಿಗಳಿಗೆ ಇ ಆಸ್ತಿ ತಗೊಳ್ಳೋದಕ್ಕೆ ಅಲದಾಟ ಆಡೋದನ್ನು ನೋಡಿ, ಮತ್ತೆ ಮಧ್ಯವರ್ತಿಗಳ ನಾವು ಎಷ್ಟೇ ಕಂಟ್ರೋಲ್ ಮಾಡಿದ್ರು ವಾಮ ಮಾರ್ಗದ ಮೂಲಕ ಬರ್ತಾ ಇರ್ತಾರೆ. ಈಗ ನಮ್ಮ ಕೆಲಸ, ನಮಗೆ ಒಂದು ಕಚೇರಿಗೆ ಹೋದಾಗ ನೂರಾರು ಕೆಲಸಗಳು ಅಲ್ಲಿ ಇರ್ತವೆ. ಮಧ್ಯವರ್ತಿಗಳನ್ನ ನೋಡ್ಕೊಂಡೆ ಕುತ್ಕೊಳ್ಳೋಕ್ಕಾಗಲ್ಲ. ವಾಮ ಮಾರ್ಗದ ಮೂಲಕ ಬರ್ತಾ ಇರ್ತಾರೆ. ಆವಾಗ ಒಬ್ಬ ಸಾರ್ವಜನಿಕ ಒಬ್ಬ ಬಡವರು ಏನಾಗುತ್ತೆ, ಒಂದು ಇ ಆಸ್ತಿ ಮಾಡಿಸ್ಕೋಬೇಕು, ಏನು ಗೊತ್ತಿರಲ್ಲ, ಏನ್ ಡಾಕ್ಯುಮೆಂಟ್ಸ್ ಬೇಕು ಅಂತ. ಅವ್ರಿಗೆ ಏನ್ ಹೇಳ್ತಾರೆ, ಸುಳ್ಳು ಮಾಹಿತಿ ಕೊಟ್ಟು, ನೋಡ್ರಿ ನಿಮ್ದು ಖಾತೆನೇ ಆಗಲ್ಲ, ಆ ಡಾಕ್ಯುಮೆಂಟ್ಸ್ ಇಲ್ಲ, ಈ ಡಾಕ್ಯುಮೆಂಟ್ಸ್ ಇಲ್ಲ, ನಿಮ್ಗೆ ನಾನೇ ಎಲ್ಲ ರೆಡಿ ಮಾಡಿಸಿ ನಿಮ್ಗೆ ಖಾತೆ ಮಾಡಿಸ್ಕೊಟ್ಬಿಡ್ತೀನಿ, ನಮ್ಗೆ ಆ ಥರ ಮಾಡಿ ಈ ಥರ ಮಾಡಿ, ನಮ್ಗೆ ಅಲ್ಲಿ ನಗರಸಭೆ ಅಧಿಕಾರಿಗಳು ಗೊತ್ತು, ಕಮಿಷನ್ ಗೊತ್ತು, ಕೌನ್ಸಿಲರ್ ಗೊತ್ತು, ಅಧ್ಯಕ್ಷರು ಗೊತ್ತು ಅಂತ ಸುಳ್ಳು ಮಾಹಿತಿನ ಆಡಿ. ಈಗ ನಾವು ಬುದ್ಧಿವಂತರಿರ್ತಾರೆ, ಅವ್ರಿಗೆ ಯಾವುದೇ ರೀತಿಯ ಅಯ್ಯೋ ನೇರವಾಗಿ ಬಂದು ಖಾತೆ ಆಗಲಿ ಕಂದಾಯ ಆಗಲಿ ಕಟ್ತಾರೆ, ಖಾತೆಯಲ್ಲಿ ಮಾಡಿಸ್ಕೋತಾರೆ. ಬಟ್ ಇದಕ್ಕೆ ಬಲಿಪಶು ಆಗೋದಂದ್ರೆ ಬಡವರು. ಅವ್ರಿಗೆ ಏನು ದಾಖಲಾತಿಗಳಿಲ್ಲ, ಎದುರಿಸ್ಬಿಟ್ಟು ಏನೋ ಮಾಡ್ತಾರೆ. ಇವೆಲ್ಲ ಕಡಿವಾಣ ಹಾಕಬೇಕು. ತಳಮಟ್ಟಕ್ಕೆ ಬಂದು ನಾವು ವಾರ್ಡ್ ಮಟ್ಟದಲ್ಲಿ ಈ ಆಸ್ತಿಯನ್ನು ಕೊಡಬೇಕು ಅಂದ್ಬಿಟ್ಟು ನಮ್ಮ DCM ಸಾಹೇಬರಾದಂತಹ DK Shivakumar ಸಾಹೇಬರು ಜೊತೆಗೆ ನಮ್ಮ ಆಶ್ರಯ ಸಮಿತಿ ಅಧ್ಯಕ್ಷರಾದಂತಹ TK Suresh ಸಾಹೇಬರು ಮತ್ತೆ MLC ಅವರಾದಂತಹ ರವಿ ಅವರವರು ಸಾಹೇಬರು ಮತ್ತೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಕೌನ್ಸಿಲರ್ಗಳು, ಸರ್ ಇಂಥ ಒಂದು ಕಾರ್ಯಕ್ರಮ ಮಾಡೋಣ, ಮಾತಾಡೋದು ಯಾರು, ಇಂಥ ಒಂದು ಕಾರ್ಯಕ್ರಮ ಮಾಡೋಣ, ಇಂಥ ಕಾರ್ಯಕ್ರಮ ಮಾಡೋದ್ರಿಂದ ಈಗ ಬಡವರಿಗೆ ಅನುಕೂಲ ಆಗುತ್ತೆ, ಅದೇ ಸ್ಥಳದಲ್ಲಿ ಈ ಆಸ್ತಿ ಕೊಡೋದ್ರಿಂದ ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸ್ಬೋದು ಅನ್ನೋ ನಿಟ್ಟಿನಲ್ಲಿ ನಾವು ಮೊದಲ ಬಾರಿಗೆ ಈ ಒಂದು ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು, ಒಂದು ರಂಗನಾಥ ಇದು ಕೋಟೆ, ಮಳಗಾಲ ಕೋಟೆ, ಇವೆಲ್ಲ ಹಳೆ ಊರುಗಳು. ಇಲ್ಲಿಂದಲೇ ನಮ್ಮ ಒಂದು ಅಭಿಯಾನ ಸ್ಟಾರ್ಟ್ ಆಗಿದೆ. ಆ ಒಂದು ದೇವರ ಆಶೀರ್ವಾದದಿಂದ ಇವತ್ತು 3 ದಿನ ನಡೆದಂತಹ ಕಾರ್ಯಕ್ರಮಗಳಲ್ಲಿ ಕೋಟೆಯಿಂದ ಮತ್ತು HM ದೊಡ್ಡಿಯಿಂದ, ಮಳೆಗಾಲದಿಂದ ಹಲವಾರು ಸಾರ್ವಜನಿಕರು ಬಂದು ಸುಮಾರು 70ಕ್ಕೂ ಹೆಚ್ಚು ಅರ್ಜಿಗಳನ್ನು ಸಲ್ಲಿಸಿ ಈ ಖಾತೆಯನ್ನು ಮಾಡಿಸ್ಕೊಂಡಿರ್ತಾರೆ. ಸುಮಾರು 7 ಲಕ್ಷಕ್ಕಿಂತ ಹೆಚ್ಚು ಒಂದು ಕಂದಾಯ, ನೀರಿನ ತೆರಿಗೆ ಆಗಲಿ, ಆಸ್ತಿ ತೆರಿಗೆ ಆಗಲಿ, ಮತ್ತಿತರ ತೆರಿಗೆಗಳನ್ನು ಪಾವತಿಸಿದ್ದಾರೆ. ಹೀಗಾಗಿ ನಮಗೆ ಆದಾಯ ಬಂದಂಗಾಯಿತು, ಸಾರ್ವಜನಿಕರಿಗೆ ಒಂದು ಸೌಲಭ್ಯಗಳನ್ನು ತಲುಪಿಸಿದಂಗಾಯಿತು. ನಮಗೆ ಮೊದಲನೇ ದಿನ ಹೇಳಿದೆ, ನಮ್ಮ ನಗರಸಭೆಯಿಂದ ಎಲ್ಲಾನು ಮನೆ ಬಾಗಿಲು ಕಳಿಸ್ತೀವಿ, ಕುಡಿಯೋ ನೀರು ಮನೆ ಬಾಗಿಲು ಕಳಿಸ್ತೀವಿ, ಸ್ವಚ್ಛತೆ ಆದ್ರೆ ಮನೆ ಬಾಗಿಲು ಕಳಿಸ್ತೀವಿ, ಚರಂಡಿ ಕಟ್ಕೊಂಡ್ರೆ ಮನೆ ಬಾಗಿಲು ಕಳಿಸ್ತೀವಿ. ಆದ್ರೆ ಸಾರ್ವಜನಿಕರು ಒಂದಕ್ಕೆ ಮಾತ್ರ ಆಫೀಸ್ ಬರಬೇಕು. ಏನಕ್ಕೆ? ಈ ಖಾತೆಗೆ. ಅದು ಸಾರ್ವಜನಿಕರದ್ದು ಒಂದು ವಿಚಾರ ಏನಂದ್ರೆ, ನಾವು ಅವ್ರ ಮನೆ ಬಾಗಿಲು ಬಂದಾಗ ಬರಲ್ಲ, ಏನೋ ಅವ್ರಿಗೆ ತುರ್ತು ಬೇಕಾಗುತ್ತೆ, ಸಾರ್ ನನಗೆ ಮಗಳು ಮದುವೆ ಸಾರ್, ಸಾರ್ ನನ್ನ ಮಗಳನ್ನ ಫಾರಿನ್ ಕಳಿಸ್ಬೇಕು ಸರ್, ಸಾರ್ ನಾನು ಇನ್ನೊಂದು ಸೈಟ್ ತಗೋತಾ ಇದ್ದೀನಿ ಸರ್, ಸರ್ ಇನ್ನೊಂದು ಮನೆ ಕಟ್ತಾ ಇದ್ದೀನಿ ಸರ್, ಈ ಸೈಟ್ ಮಾಡ್ಬೇಕು ಸರ್, ಒಂದು 2 ದಿನಗಳು ಮಾಡ್ಕೊಟ್ಬಿಡಿ ಸರ್. ಇದು ನಮಗೆ ಪ್ರತಿದಿನ ಬರುವಂತಹ ಒಂದು ಒತ್ತಡ, 2 ದಿನ ಮಾಡ್ಕೊಟ್ಬಿಡಿ ಸರ್. ನಮಗೆ ಸಿಕ್ಕಾಪಟ್ಟೆ ನಾವು ಈ ಖಾತೆ ಮಾಡೋದು ಒಂದೇ ಕೆಲಸಗಳಲ್ಲ, ನಾನಾ ಕೆಲಸಗಳ ನಡುವೆ ನಾವು ಈ ಖಾತೆ ಮಾಡಬೇಕಾಗುತ್ತೆ. ಈ ಖಾತೆ ಮಾಡೋದಂದ್ರೆ ಏನು ಕೈಯಲ್ಲಿ ಬರ್ಕೊಡೋಗಿಲ್ಲ, ಅವೆಲ್ಲ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿ ಇದೆಯಾ ನೋಡ್ಕೋಬೇಕು, ಮತ್ತೆ ಸ್ಥಳ ಮಹಜರ್ ಮಾಡಬೇಕು. ಸ್ಥಳ ಮಹಜರ್ ಮಾಡಿದ್ಮೇಲೆ ಅದನ್ನೆಲ್ಲ ಆನ್ಲೈನ್ ಅಪ್ಲೋಡ್ ಮಾಡಬೇಕು. ಕೇಸ್ ವರ್ಕರ್ಗಳು ಇರ್ತಾರೆ, RIಗಳು ಇರ್ತಾರೆ, ROಗಳು ಇರ್ತಾರೆ, ಆಮೇಲೆ ನನ್ನ ಲಾಗಿನ್ ಬರುತ್ತೆ, ಎಲ್ಲಾನು ವೆರಿಫೈ ಮಾಡೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಆಮೇಲೆ ಈ ಖಾತೆ ನಾವು ಅರಿಬಿರಿಲಿ ಅಂದ್ರೆ ಶೀಘ್ರವಾಗಿ ಮಾಡ್ಕೊಡೋಕೆ ಹೋದಾಗ ತಪ್ಪುಗಳು ಆಗುತ್ತೆ. ಯಾರ ಸೈಟು ಇನ್ನೊಬ್ರು ತಗೊಂಡ್ಬಿಡೋದು, ನಮ್ಮನ್ನೇ ನನಗೊಂದು ಯಾವ್ದೋ ಬಂದಿತ್ತು, ಯಾರೋ ಒಬ್ರು ಈಗ ನನ್ನ ಹೆಸರಲ್ಲಿ ಆಸ್ತಿ ಇದೆ, ನನ್ನ ಹೆಸರಲ್ಲಿದೆ, ಅದು ನಾನು ಇಲ್ಲ ಇಲ್ಲಿ ಕನಕಪುರದಲ್ಲಿ, ನಾನು ಮಹಾದೇವು, ನಾನಿಲ್ಲ, ಯಾರೋ ಇನ್ನೊಬ್ರು ನನ್ನ ಹೆಸರಲ್ಲೇ ಒಂದು ID card create ಮಾಡ್ಬಿಟ್ಟವ್ರೆ, ಇವರೇ ಮಹಾದೇವ್ ಅಂತ. ಈಗ ರಮೇಶೇ ಮಹಾದೇವ್ ನನ್ನ ID ಕಾರ್ಡನ್ನೆಲ್ಲ ತಗೊಂಡ್ಬಂದು ಇಟ್ಟವ್ರೆ, ಆಗ ರಮೇಶ್ ಫೋಟೋ ಹಾಕ್ಬಿಟ್ಟು. ಈಗ ನಾನೆಲ್ಲ ಚೆಕ್ ಮಾಡಿದ್ರೆ ಅದು ಮೂಲ ದಾಖಲಾತಿಗಳನ್ನ ಇದೇನಿದೆ ಎಪಿಕ್ ಕಾರ್ಡು ಚೆಕ್ ಮಾಡಿದ್ರೆ ಆ ನಂಬರ್ ಹೊಡೆದ್ರೆ ನನ್ನ ಹೆಸರು ಬರ್ತಾ ಇದೆ, ಮಹಾದೇವ್ ಅಂತ ಹೆಸರು. ಬಟ್ ಅದು ತಿದ್ದುಪಡಿ ಮಾಡಿ ರಮೇಶ್ ಫೋಟೋದಲ್ಲಿ ಮಹಾದೇವ್ ಅಂತ ಹಾಕಿ ಕೊಟ್ಟವ್ರೆ. ಈ ತರ ನಾವು ಬೇಗ ಬೇಗ ಖಾತೆ ಮಾಡಕ್ಕೆ ಹೋಗೋರು ಅವಾಂತರಗಳಾಗ್ತವೆ, ನಮಗೆ ಅದು ಸಮಸ್ಯೆಗಳಾಗ್ತವೆ. ಈ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಬಂದಾಗ ನಮ್ಮ ಮುಖಂಡರುಗಳು ಇರ್ತಾರೆ. ಈಗ ಮುಖಂಡರು ಅವರು ನಮ್ಮ ಜೊತೆಲೇ ಇದ್ರು, ಹಲವಾರು ಮುಖಂಡರುಗಳು, ಈಗ ಆನಂದ್ ಅವರಾಗಿರ್ಬೋದು, ನಮ್ಮ ಕೌನ್ಸಿಲರ್ಗಳು ಎಲ್ಲರೂ ಸರ್ ಇದು ಇದು ಸರಿ ಸರ್, ಇದು ಸರಿಯಲ್ಲ ಸರ್, ಇದು ಕರೆಕ್ಟಾಗಿದೆ ಸರ್ ಅಂತ ಅವ್ರಿಗೆ ಗೊತ್ತಿರುತ್ತೆ, ಬಂದು ಹೇಳ್ತಾರೆ. ನಾವು ಆಫೀಸಲ್ಲೇ ಕೂತ್ಕೊಂಡು ಮಾಡಿದಾಗ ನಾವು ಯಾವ ಖಾತೆ ಮಾಡ್ತಾ ಇದೀವಿ ಏನು ಅವ್ರಿಗೆ ಗೊತ್ತಾಗಲ್ಲ, ಅವ್ರು ವಾರ್ಡ್ದು. ಅವಾಗ ಅದು ನಮಗೂ ಪ್ರಾಬ್ಲಮ್ ಆಗೋ ಸಮಸ್ಯೆಗಳು ಇರ್ತವೆ. ಸ್ಥಳದಲ್ಲೇ ಬಂದಾಗ ಮಾಡಿದಾಗ ನಿಖರವಾದ ದಾಖಲಾತಿಗಳು ಯಾವುವು, ನಿಖರವಾಗಿ ಯಾವುದೇ ಸಮಸ್ಯೆಗಳಿದ್ದಾರೆ ಯಾವುದು ಅಂತ ನಮ್ಗೆ ಗೊತ್ತಾಗುತ್ತೆ. ನಾವು ಸಂತೋಷದಿಂದ ಖಾತೆ ಮಾಡ್ಬೋದು. ಈಗ ನಾವು ಖಾತೆ ಮಾಡಿ ಮನೆಗೆ ಹೋದ್ರೆ ಅಯ್ಯೋ ಏನು ತಪ್ಪು ಮಾಡಿದ್ದೀನಪ್ಪ, ಅಯ್ಯೋ ಏನು ತಪ್ಪು ಮಾಡಿಸ್ಬಿಟ್ಟವ್ರಪ್ಪ ಅನ್ನೋದು ನಮ್ಮ ಬಂದ್ಬಿಡುತ್ತೆ. ನಾವು ಏನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಂದ್ರೂ ಸುತ್ತಮುತ್ತ ಇರೋರು ಬ್ರೋಕರ್ಗಳು ಮತ್ತೊಬ್ರು ಬಂದು ತಪ್ಪು ಮಾಡಿಸೋ ಚಾನ್ಸ್ ಇರುತ್ತೆ. ಈಗ ಆ ಥರ ಇಲ್ಲ. ಈಗ ಇವತ್ತು ಮಾಡ್ಬಿಟ್ಟಾಗಿದ್ದೀವಿ, ಭಾಳ ಖುಷಿಯಿಂದ ಮನೆಗೆ ಹೋಗ್ತೀವಿ. ಏ ಎಲ್ಲ ಬಂದಿದ್ರೆ ಈಗ ಇವ್ರಿಗೊಂದು ಖಾತೆ ಕೊಡ್ತೀವಿ, ಎಲ್ಲರಿಗೂ ಗೊತ್ತಾಗುತ್ತೆ, ಏ ಇವ್ರದ್ದು ಜೆನ್ಯೂನ್ ಇದೆ ಅಂತ ಹೇಳ್ತಾರೆ, ಏನು ಸಮಸ್ಯೆ ಇಲ್ಲ ಅಂತ. ಈಗ ಯಾರೋ ಒಬ್ರು ಬಂದು ಮಾಡಿಸ್ಕೊಂಡು ಹೋಗ್ಬಿಟ್ರೆ ಯಾರು ಗೊತ್ತಾಗಲ್ಲ, ಅದು ಇನ್ನೊಬ್ರು ಸೈಟ್ ಮಾಡಿಸ್ಕೊಂಡು ಹೋಗ್ಬಿಟ್ರೆ ಗೊತ್ತಾಗಲ್ಲ, ಹೌದಲ್ವಾ? ಅದೆಲ್ಲ ಕಡಿವಾಣ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಒಂದು ನಮ್ಮ ಮೊದಲೇ ಹೇಳಿದ ಹಾಗೆ ನಮ್ಮ DCM ಸಾಹೇಬರಾದಂಥ DK Shivakumar ಎಲ್ಲ ಕಡೆ ಆಂದೋಲನ ಮಾಡಬೇಕು, ಯಾರ್ಯಾರು ಈ ಖಾತೆ ಆಗಿಲ್ಲ ಅದನ್ನು ಮಾಡಬೇಕು ಅಂತ ನಿರ್ದೇಶನ ಕೊಟ್ಟಿರೋದ್ರಿಂದ ಎಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಕೌನ್ಸಿಲರ ಒಂದು ನಿರ್ದೇಶನದ ಮಾರ್ಗದರ್ಶನದಲ್ಲಿ ಈ ದಿನ ವಾರ್ಡ್ ನಂಬರು 2, 4, 2, 3, 4 ಮತ್ತು 16 ವಾರ್ಡ್ಗಳಲ್ಲಿ ಯಶಸ್ವಿಯಾಗಿ ಮುಗಿಸಿದ್ವಿ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ವಾರ್ಡ್ಗಳಲ್ಲೂ ನಮ್ಮ ಒಂದು ಬಾಡಿ ಏನಿದೆ ಅದನ್ನು ಅವರು ಕೂತು ಚರ್ಚೆ ಮಾಡಿ ಯಾವ್ಯಾವ ವಾರ್ಡ್ಗಳಲ್ಲಿ ಮಾಡಬೇಕು ಅನ್ನೋದನ್ನ ಒಂದು ಸಲಹೆಗಳನ್ನು ತಗೊಂಡು ಮುಂದಿನ ದಿನಗಳಲ್ಲೂ ಎಲ್ಲ ವಾರ್ಡ್ಗಳಲ್ಲೂ ಮಾಡಿಕೊಡ್ತೀವಿ. ಅಲ್ಲಿವರೆಗೂ ಸಾರ್ವಜನಿಕರಿಗೆ ಏನು ನಾವು ಕೇಳ್ಕೊಳ್ಳೋದಂದ್ರೆ, ಯಾರು ಸಹ ದಲ್ಲಾಳಿಗಳು, ಮಧ್ಯವರ್ತಿಗಳಿಗೆ ಬಲಿಯಾಗಬೇಡಿ. ನಿಮ್ಮ ವಾರ್ಡ್ಗೆ ಬರ್ತೀವಿ, ದಾಖಲಾತಿಗಳನ್ನ ಸರಿಯಾಗಿ ಇಟ್ಕೊಳ್ಳಿ, EC ಇಟ್ಕೊಳ್ಳಿ, ತೆರಿಗೆ ಏನಾದ್ರು ಇದ್ರೆ ಪಾವತಿಸಿದ್ರೆ ಪಾವತಿಸಿ, ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡ್ರೆ ಒಂದೇ ದಿನದಲ್ಲಿ ಅಲ್ಲೇ ಖಾತೆ ಮಾಡ್ಕೊಡ್ತೀವಿ ಅಂತ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮ ಮನೆ ಮನೆಗೆ ಈ ಖಾತೆಯನ್ನು ತೆರಗಿಸುವ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ನಾನಾದರೂ ಭಾವಿಸ್ಕೊಳ್ತಾ ನನ್ನ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ಕೊಳ್ತಾ ಇದ್ದೀನಿ.
ಸಾಂಕೇತಿಕವಾಗಿ ಕೊಟ್ಬಿಡಿ ಸರ್ ಫಲಾನುಭವಿಗಳಿಗೆ.
ಹಾ?
ಹೊನ್ನಮ್ಮ ಬಾರೋ, ಮುಂದೆ ಬಾರೋ.
ಇನ್ನೊಬ್ರು ಕರೀರಿ, ಒಂದು ಎರಡು ಮೂರು ಜನ ಒಟ್ಟಿಗೆ ಕೊಡ್ತೀನಿ ಅಣ್ಣ.
ಇನ್ನೊಂದು
ಅನ್ಸೂಯ, ಅನ್ಸೂಯ.
ನೋಡಿ,
ಕುತ್ಕೊಳ್ಳಿ,
ಆ ಕಡೆ ಶಾಂತ, ಶಾಂತ ಕೂತ್ಕೊಳ್ಳಿ, ಒಬ್ಬೊಬ್ಬರನ್ನೇ ಕರೀ, ಶಾಂತ.
ಇಲ್ಲಿ ನಮ್ಮ
ಕವಿತಾ,
ಇಲ್ಲಿ ಇವ್ರು ಕೊಡಿ.
ಕವಿತಾ. ಕೂತ್ಕೊಳ್ಳಿ.
ಕೊಟ್ಬಿಡಿ, ಕೊಟ್ಬಿಡಿ. ಈ ಕಡೆ ನಿಂತ್ಕೊಳ್ಳಿ, ಈ ಕಡೆ ನೋಡಿ ಸರ್. ಹಾ. ಈ ಕಡೆ, ಈ ಕಡೆ ನೋಡಿ ಸರ್. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಮೇಡಮ್ ಅವರೇ, ನಿಂತ್ಕೊಳ್ಳಿ.
ಆನಂದಣ್ಣ, ಪದ್ಮ. ಲವ.
ಏ, ತಗೊಂಬರಕಾದ್ರೆ ಹೋಗಿ.
ನಾಳೆ, ನಾಳೆ ಅಂತೆ. ಇನ್ನು ಅಪ್ಲೋಡ್ ಆಯ್ತಾ? ನಾಳೆ ಕೊಡ್ತೀನಿ.
ಸದಸ್ಯರುಗಳು ಮತ್ತು ನಾನು ಅಧ್ಯಕ್ಷರಾದ ನಾನು ಎಚ್ ಮುನಿಯಮ್ಮ ಮತ್ತು ಸದಸ್ಯರುಗಳು, ನಮ್ಮ ಸಭೆಯ, ನಮ್ಮ ನಗರಸಭೆ ಕಮಿಷನರ್ ಆದಂಥ ಮಹದೇವಪ್ಪನವರು, ನಮ್ಮ ವೈಸ್ ಪ್ರೆಸಿಡೆಂಟ್ ಸೈಯದ್ ಸಾದಿಕ್ ಅವರು ಎಲ್ಲ ಒಗ್ಗೂಡಿ ಕೂಡಿ ವಾರ್ಡ್ ಬೈ ಈಗ ನಾಲ್ಕು ಕಡೆ, ನಾಲ್ಕು ವಾರ್ಡು, ಐದು ವಾರ್ಡು, ಮೂರು ವಾರ್ಡು, ಹೇಗೆ ಹೇಗೆ ಆಗುತ್ತೋ ಹಾಗೆ ಇವತ್ತು ಸ್ಟಾರ್ಟ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಎಲ್ಲ ಜನತೆ ಹೊರಗಡೆ ಯಾರು ಏಜೆನ್ಸಿಗಳು ಕರ್ಕೊಂಡು ಮುನ್ಸಿಪಾಲ್ಟಿಗೆ ಹೋಗೋಕ್ಕಿಂತ ಅವರೇ ಡೈರೆಕ್ಟಾಗಿ ಬಂದು ಡೈರೆಕ್ಟಾಗಿ, ಏಕೆ ಮನೆ ಮನೆ ಹತ್ರ ಯಾಕೆ ಬರ್ತಾ ಇದ್ದೀವಿ ಅಂದರೆ, ಮಧ್ಯವರ್ತಿಯಿಂದ ತುಂಬ ತೊಂದರೆ ಆಗ್ತಾ ಇದೆ. ಮಧ್ಯವರ್ತಿಗಳು ಸೇರಿ ಬೇರೆ ರೀತಿಲಿ ತೊಂದರೆ ಆಗ್ತಾ ಇದೆ ಮುನ್ಸಿಪಾಲ್ಟಿಗೆ. ಮಧ್ಯವರ್ತಿಯರು ತಿಂತಾ ಇದ್ದಾರೆ. ನೀವೇ ಬಂದು ಖುದ್ದಾಗಿ ಮನೆ ಹತ್ರ ಬಂದಿದ್ದೀವಿ ನಾವು ಎಲ್ಲರೂ. ನೀವು ಮುನ್ಸಿಪಾಲ್ಟಿಗೆ ಬರೋದು ಬೇಡ, ಮನೆ ಹತ್ರನೇ ಹೋದರೆ ಎಲ್ಲರಿಗೂ ತೊಂದರೆ ಆಗಿ ಕಡಿಮೆ ಆಗುತ್ತೆ ಅಂತೇಳಿ. ಮುನ್ಸಿಪಾಲ್ಟಿಗೆ ಬರೋದ್ರಿಂದ ಕೆಲವು ತೊಂದರೆ ಇರ್ತದೆ. ಮುನ್ನೆಚ್ಚರಿಕೆಯಾಗಿ ಹೇಳ್ತಾ ಇದ್ದೀವಿ. ಎಲ್ಲರೂ ಎಲ್ಲ ಈ ಖಾತೆ ಇದು ಈ ಸ್ವತ್ತನ್ನು ರೆಡಿ ಮಾಡಿಕೊಂಡು ಮುಂದುವಾಗಿ ಎಲ್ಲ ವಾರ್ಡ್ಗೂ ಹೀಗೆ ಬರ್ತೀವಿ. ಈ ಸ್ವತ್ತು ರೆಡಿ ಮಾಡಿಕೊಂಡು ಎಲ್ಲರ ಮನೆಯಲ್ಲಿ ಕಡ್ಡಾಯ ಮತ್ತು ವಾಟರ್ ಬಿಲ್ಲು ಎಲ್ಲನೂ ನೀವು ಕಟ್ಕೊಳ್ಳಿ. ಎಲ್ಲ ಜನ EC ready ಮಾಡ್ಕೊಳ್ಳಿ. ಎಲ್ಲ ಜನತೆಗೆ ಹೇಳೋದು, ಎಲ್ಲ ವಾರ್ಡ್ಗೂ ಅದೇನೇ ನಾನು ಮುಗಿಸ್ತಾ ಇರೋದು. ಎಲ್ಲ ವಾರ್ಡ್ಗೂ ಹೀಗೆ ಬರ್ತೀವಿ ನಾವು. ಮೂರು ವಾರ್ಡ್, ನಾಲ್ಕು ವಾರ್ಡ್ ಒಂದು ಇದು ಮಾಡಿಕೊಂಡು ಸ್ಥಳಗಳು ಗುರುತಿಸ್ಕೊಂಡು ಮಾಡ್ತೀವಿ. ಎಲ್ಲ ವಾರ್ಡಿಗೂ ಇದೇ ಥರ ಮಾಡ್ತೀವಿ. ಎಲ್ಲ ಜನತೆಗೂ ನಾನು ಕೇಳ್ಕೊಳ್ತಾ ಇದ್ದೀನಿ, ಡೈರೆಕ್ಟಾಗಿ ಬಂದು ನಿಮ್ಮ ದುಡ್ಡು ಮಾಡ್ಕೊಳ್ಳಿ. ಮನೆ ಹತ್ರಕ್ಕೆ ಬರ್ತಾ ಇದ್ದೀವಿ ನಾವೆಲ್ಲರಿಗೂ, ಒಂದು ಒಳ್ಳೇದಾಗಲಿ ಅಂತೇಳಿ ಎಲ್ಲ ಜನತೆನೂ ತಾವೇ ಬಂದು ಕಟ್ಟುವ ಕೆಲಸ ಮಾಡ್ಕೊಳ್ಳಿ ದಯವಿಟ್ಟು.
ಈ ದಿನ ನಮ್ಮ ಕನಕಪುರ ನಗರಸಭೆ ವತಿಯಿಂದ ಮನೆ ಮನೆಗೆ ಈ ಸ್ವತ್ತು, ಈ ಖಾತಾ ಕೊಡೋ ಇದನ್ನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದು ಪ್ರಪ್ರಥಮವಾಗಿ ನಡೆದಿರೋದು ನಮ್ಮ ವಾರ್ಡಿಂದಲೇ ಪ್ರಾರಂಭ ಮಾಡಿದ್ದಾರೆ. ಇದರಿಂದ ಜನಗಳಿಗೆ ತುಂಬ ಅನುಕೂಲ ಆಗ್ತದೆ. ಯಾಕೆಂದ್ರೆ ಅವರು ಮಧ್ಯವರ್ತಿಗಳ ಸಹಾಯ, ಕೆಲವರಿಗೆ ಸರಿಯಾಗಿ ಮಾಹಿತಿ ಇಲ್ದೇ ನಗರಸಭೆಗೆ ತಿಂಗಳಗಟ್ಟಲೆ ಅಲೀತಿದ್ರು ಮತ್ತು ಎಲ್ಲರ ಮೇಲೂ ಕಂಪ್ಲೇಂಟ್ ಇತ್ತು ಮತ್ತು ಎಲ್ರಿಗೂ ಅಸಮಾಧಾನ ಆಗೋದು. ಇವತ್ತು ಮಾಡಿರೋ ಕಾರ್ಯಕ್ರಮದಿಂದ ಏನಾಗಿದೆ, ಮೂರೇ ದಿನದಲ್ಲಿ ಎಲ್ಲರಿಗೂ ಈ ಖಾತೆ ಸಿಗ್ತಾ ಇದೆ. ಇದರಿಂದ ಈ ಥರ ಉಪಯೋಗ ಎಲ್ಲ ಕನಕಪುರ ನಗರಸಭೆ ವ್ಯಾಪ್ತಿ ಪೂರ್ತಿ ಮಾಡ್ತಾರೆ. ನೆಕ್ಸ್ಟ್ ಎಲ್ಲ ಇದು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ತೀನಿ.
ಈಗ ಕನಕಪುರ ತಾಲೂಕಿನಲ್ಲಿ ಈ ಖಾತೆ ಭಾಳ ನಿಧಾನವಾಗಿ ಜರುಗ್ತಾ ಇತ್ತು, ಜನಗಳಿಗೆ ಭಾಳ ತೊಂದರೆ ಆಗ್ತಾ ಇತ್ತು. ಈ ಒಂದು ದೃಷ್ಟಿಯಿಂದ ನಗರಸಭಾ ಸದಸ್ಯರೆಲ್ಲ ಸೇರಿ ಇದಕ್ಕೇನಾದರೂ ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕು ಅಂತ ಎಲ್ಲ ಕೂತ್ಕೊಂಡು ಈ ನಗರಸಭೆಯಲ್ಲಿ ಹ್ಯಾಂಡ್ಸ್ಗಳು ಕಮ್ಮಿ ಇರೋದ್ರಿಂದ ಎಲ್ಲ ಫುಲ್ಫಿಲ್ ಮಾಡೋಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಇವಾಗ ವಾರ್ಡ್ ವೈಸು 2, 3, 4, ಮೂರು ಮೂರು ದಿನ, ಮೂರು ವಾರ್ಡ್ಗೆ 3 ದಿನ ಒಂದು ಕಡೆ ಜಾಗ ಮಾಡಿ ಅಲ್ಲಿ ಆ ಮೂರು ವಾರ್ಡ್ ಜನಗಳಿಗೆ ಮಾತ್ರ ಏನಿದೆ ಈ ಖಾತೆಗೆ ಅವರ ಮನೆ ಬಾಗಿಲಿಗೆ ಅವರು ಈ ಖಾತೆ ಕೊಡುವಂಥ ಒಂದು ಜಾಥಾನ ಹಮ್ಮಿಕೊಂಡು ನಗರಸಭಾ ಕಮಿಷನರ್ ಆದಂಥ ಮಾದೇವಪ್ಪನವರು ಶ್ರಮ ವಹಿಸಿ ಅವರ ಪದ ಅಧಿಕಾರಿಗಳು ಎಲ್ಲರೂ ಮತ್ತು ಅಧ್ಯಕ್ಷರಾದಂಥ ಪದ್ಮಕ್ಕ ಅವರು, ಈ ವಾರ್ಡ್ನ ಎಲ್ಲ ನಗರಸಭಾ ಕೌನ್ಸಿಲರ್ಗಳು ಎಲ್ಲರ ಒಂದು ಸಹಕಾರದಿಂದ ಈ 2, 3, 4 ವಾರ್ಡ್ಗಳಿಂದ ಸತತವಾಗಿ 3 ದಿವಸದಿಂದ ಒಂದು 60 ಈ ಖಾತೆಗಳು ಆಗಿವೆ. ಇದೇ ಥರ ಎಲ್ಲ ವಾರ್ಡ್ಗಳಿಗೂ ಮೂರು ಮೂರು ವಾರ್ಡ್ನ ಒಂದೊಂದು ಸಾರಿ ಒಂದೊಂದು ಕಡೆ ಸೇರಿಸಿ ಎಲ್ಲರಿಗೂ ಈ ಖಾತೆಯನ್ನು ಮಾಡಿಕೊಡ್ತಾರೆ ಜನಗಳು. ಅದಕ್ಕೆ ಈ ಒಂದು ಸದುಪಯೋಗನ ಉಪಯೋಗಿಸ್ಕೊಂಡು ಈ ವಾರ್ಡಿಗೆ ಬರೋದ್ರೊಳಗೆ ECಗಳನ್ನೆಲ್ಲ ಎಲ್ಲರೂ, EC ಸಿಗೋದು ನಿಮಗೆ 3-4 ದಿನ ಆಗುತ್ತೆ. ಫಸ್ಟೇ EC ಒಂದು ತೊಗೊಂಡ್ರೆ ಇನ್ನು ಮಿಕ್ಕಿದ ದಾಖಲೆ ಎಲ್ಲ ನಿಮ್ಮ ಹತ್ರ ಇರುತ್ತೆ. ಕೊಟ್ಟರೆ ಬೇಗ ನಿಮ್ಗೆ ಈ ಖಾತೆ ಆಗುತ್ತೆ. ಜಾಸ್ತಿ ನೀವು ನಗರಸಭೆಗೆ ಅಲಿಯೋದು ತಪ್ಪುತ್ತದೆ. ನೀವು ಎಲ್ಲ ಜನಗಳನ್ನು ಈ ಅಧಿಕಾರಿಗಳಿಗೆಲ್ಲ ಸಹಕಾರ ಕೊಡಬೇಕು ಅಂತ ನಗರಸಭಾ ವತಿಯಿಂದ ಕೇಳ್ಕೊಳ್ತಾ ಇದ್ದೀನಿ.